ಈಗ ಎಷ್ಟೊಂದು ಕ್ರೌಡ್ ಬರ್ತಾರೆ. ಓಹೋ, ಸಡನ್ ಆಗಿ. ಸೊ ನಾವು ಹೋದಾಗ ಖಾಲಿ ಇತ್ತು, ಎಲ್ಲ ದರ್ಶನನೂ ಆಯಿತು. ಇಲ್ಲಿ 3 ಲಿಂಗಗಳ ದರ್ಶನ ಆಯಿತು. ಈಗ ಫಸ್ಟ್ಗೆ ಊಟಕ್ಕೆಲ್ಲಾದ್ರೂ ನಿಲ್ಲಿಸ್ಬೇಕು. ಊಟ ಮಾಡಿ ನಂತರ ಅರ್ಕೇಶ್ವರ ಹಾಗೆ ಮಲ್ಲಿಕಾರ್ಜುನ ದೇವಸ್ಥಾನ ಇದೆರಡು ಬಾಕಿ ಇದೆ. ಸದ್ಯಕ್ಕೆ ಫಸ್ಟು ಊಟಕ್ಕೆ ನಿಲ್ಲಿಸ್ಬೇಕು. ಓ, 3:15 ಆಗಿದೆ. ನಮ್ಮ ಯಜಮಾನ್ರಿಗೆ ಹೊಟ್ಟೆ ಹಸ್ದೇ ಇಲ್ಲ ಪಾಪ. 1 ಗಂಟೆಗೆ ಹಸುವು ಹಸುವು ಅಂತಾರೆ. 3:15 ಆಯ್ತು ರೀ ಟೈಮ್.
1 ಗಂಟೆ ಕೇಳಿದೆ, ನೀನು ಬೇಡ ಅಂದೆ.
1 ಗಂಟೆಗೆ ಎಲ್ಲಿ ಕೇಳಿದ್ರಿ?
ಮತ್ತೆ ಎಷ್ಟು ಗಂಟೆ ಅದು?
ಏನ್ ದೇವಸ್ಥಾನದ ಹತ್ರ ಕೇಳಿದ್ವಾ? ಎಲ್ಲ ಕೇಳ್ತಾರೆ ದೇವಸ್ಥಾನದ ಹತ್ರ. ಅಲ್ಲಿ ಕೇಳಿದ್ರೆ ಎಲ್ಲಿ ತಿನ್ನೋ? ದೇವಸ್ಥಾನದ ಹತ್ರ ತಿನ್ನಕ್ಕಾಗತ್ತಾ?
ಇಲ್ಲಿ ಬಂದಿರೋದೇ ಒಂದು ಕಾಲ್ಗೆ.
ಇವರೊಬ್ರು. ಸೊ ಈಗ ಫಸ್ಟು ಊಟಕ್ಕೆಲ್ಲಾದರೂ ನಿಲ್ಲಿಸ್ಬೇಕು. 3:15 ಆಗ್ಬಿಟ್ಟಿದೆ. ಯಾರಿಗೂ ಹೊಟ್ಟೆ ಹಸುವಿಲ್ಲ. ಆ್ಯಕ್ಚುಲಿ ಸ್ವಲ್ಪ ಸ್ನ್ಯಾಕ್ಸ್ ತಿಂದಿದ್ವಲ್ಲ, ಅದಕ್ಕೆ ಹೊಟ್ಟೆ ಹಸುವಿಲ್ಲ. ಈಗ ಎಲ್ಲಾದರೂ ಊಟಕ್ಕೆ ನಿಲ್ಲಿಸಿ ಊಟ ಮಾಡಿಕೊಂಡು ಆಮೇಲೆ ಇಲ್ಲಿಂದ ಹೊರಡೋಣ. ಬಿಸಿಲು ಮಾತ್ರ ಸಖತ್ತಾಗಿದೆ ಅಪ್ಪ, ಸಖತ್ ಬಿಸಿಲಿದೆ ಭಗವಂತ. ಓಕೆ, ರೋಡು ಹಂಗೆ ತುಂಬ ಮೋಸವಾಗಿದೆ. ತಲಕಾಡು ರೋಡು ನೋಡಿ, ಫುಲ್ಲು ಡುಮ್ಕ ಡುಮ್ಕ ಅಂತ ಡ್ಯಾನ್ಸ್ ಮಾಡ್ಕೊಂಡು ಹೋಗೋ ಥರ ಇದೆ ರಸ್ತೆ.
ನೀನು ನಿಂತೀನಲ್ವಾ?
ತಿಂತೀನಿ. ಸ್ವಚ್ಛ ಇದೆ ಎಷ್ಟು ಊಟ.
ನೋಡಿ, ನನಗೆ ಇಷ್ಟೇ ಇಷ್ಟ.
ಏನು?
ನನಗೆ ಇಷ್ಟೇ ಇಷ್ಟ.
ಆಹಾ ಹಾ ಹಾ ಹಾ. ನೋಡಿ, ಇದು ಫುಲ್ಲು ಹಸಿರಿನ ಗದ್ದೆ. ಇಲ್ಲಿ ನಿಲ್ಸ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಚೆನ್ನಾಗಿದೆಯಾ?
ತಿನ್ನಕ್ಕೆ ಬರಲ್ಲ.
ಸೊ ಊಟ ಟೈಮು. ಇಲ್ಲಿ ಫುಲ್ಲು ತೋಟ ಗದ್ದೆಗಳೇ ಇದೆ. ಹಾಗೆ ಇಲ್ಲಿ ನೀರು ಕೂಡ ಹರಿತಾ ಇದೆ, ಬಟ್ ಕೆಳಗಡೆ ಇಳಿದು ಹೋಗೋಕ್ಕಾಗಲ್ಲ. ಸೊ ಇಲ್ಲೇ ಊಟ ಮಾಡ್ಕೊಂಡು ಬಿಡೋಣ ಅಂದ್ಕೊಂಡು ಇಲ್ಲೇ ನಿಲ್ಸ್ಕೊಂಡ್ವಿ. ನಮ್ಮ ಯಜಮಾನ್ರಿಗೆ ಹೊಟ್ಟೆ ಹತ್ತು ಬಿಟ್ಟಿದೆ ಅಲ್ವಾ ರೀ? ಅದಕ್ಕೆ ಅವ್ರು ಮಾತಾಡ್ತಾನೂ ಇಲ್ಲ, ತಿಂತಾ ಇದ್ದಾರೆ ತಿಂತಾ ಇದ್ದಾರೆ. ಚಪಾತಿ ತೊಗೊಂಬಂದಿದ್ದೆ, ಮತ್ತು ದಾಲು, ಹಾಗೆ ಗೋಬಿ ಆಲೂ ಅದು ಪಲ್ಯ ಅದನ್ನು ತಂದಿದ್ದೆ. ಸ್ವಲ್ಪ ಕಿಚಡಿ ಮಿಕ್ಕಿತ್ತು ಬೆಳಗ್ಗೆ ಮಾಡಿದ್ದು, ಅದು ಸ್ವಲ್ಪ ಇದೆ. ಹಾಗೆ ಟೊಮೆಟೊ ಚಟ್ನಿ. <laughs> ಊಟ ಚೆನ್ನಾಗಿದೆ ಅಲ್ಲ ಊಟ?
ಇವತ್ತು ವೆರೈಟಿ ಇದೆ ಊಟದಲ್ಲಿ. ಅಂದರೆ ರೈಸ್ ಐಟಮ್ ಸ್ವಲ್ಪನೇ ತೊಗೊಂಬಂದೆ, ರೈಸ್ ವೈಟ್ ರೈಸ್ ತಂದಿಲ್ಲ, ಕಿಚಡಿ ಮಾತ್ರ ತೊಗೊಂಬಂದೆ. ಅದು ಸ್ವಲ್ಪ ಮಿಕ್ಕಿತ್ತು, ಶಶಾಂತ್ ಎಲ್ಲ ತಿನ್ನಲ್ಲ, ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನೇ ಎತ್ಕೊಂಬಂದೆ. ನೋಡಿ ಈ ತೋಟ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಲೇಸ್.
ಇದು ಸ್ವಲ್ಪ ತಮಾಷೆ ಅನಿಸ್ಬೋದು. ಸಿನಿಮಾಗಳಲ್ಲಿ ಗಂಡ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಹೆಂಡತಿ ಬುಟ್ಟಿಯಲ್ಲಿ ಊಟ ತೊಗೊಂಡು ಬಂದು ಕೈ ತೊಳಸಿ ಮುದ್ದೆ ಹಾಗೆ ಸಾರನ್ನು ಬಡಿಸಿ ಕೊಡ್ತಾ ಇದ್ದರೆ ಅದನ್ನ ನೋಡಿದಾಗ ನಾನು ದೊಡ್ಡೋಳಾದ್ಮೇಲೆ ಹೀಗೆ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ತಮಾಷೆ ಅಂತ ಅನಿಸಿದ್ರು ನಿಜ, ಎಷ್ಟೋ ಸರಿ ನಾವು ಸಿನಿಮಾಗಳಲ್ಲಿ ನಮ್ಮನ್ನು ನಾವೇ ಊಹಿಸ್ಕೊಳ್ತೀವಲ್ಲ. ಇದು ತಲಕಾಡಿನ ಪಂಚಲಿಂಗ ದೇವಸ್ಥಾನಗಳಲ್ಲಿ ಒಂದಾದಂಥ ಅರ್ಕೇಶ್ವರ ದೇವಸ್ಥಾನ. ಹಾಗೆ ಈ ತಾತ ಸೆಕೆಂಡ್ ಟೈಮ್ ನಾನು ಇಲ್ಲಿಗೆ ಬಂದಿರೋದು. ಆವಾಗಲೂ ಓದೋರ್ನೆಲ್ಲ ಮಾತಾಡಿಸ್ತಾ ಇರ್ತಾರೆ, ಎಲ್ಲಿಂದ ಬಂದಿದ್ದೀರಾ, ಯಾವ ಊರು, ಎಷ್ಟು ಜನ ಮಕ್ಕಳು, ನೀವಿಬ್ಬರೇನಾ ಎಲ್ಲ ಕೇಳ್ತಾ ಇರ್ತಾರೆ.
ಎಲ್ಲೂ ಒಳಗಡೆ ವಿಡಿಯೋ ಫೋಟೋಸ್ ಅಲೌಡ್ ಇಲ್ಲ, ಹಾಗಾಗಿ ಇಲ್ಲಿ ದರ್ಶನ ಆಯ್ತು. ಇಲ್ಲಿ ಯಾವಾಗಲೂ ಖಾಲಿನೇ ಇರುತ್ತೆ. ಏನಂದ್ರೆ ಈ ದೇವಸ್ಥಾನ ಫುಲ್ಲು ತೋಟ ಗದ್ದೆಗಳ ಮಧ್ಯ ಇದೆ, ಅದು ನೋಡೋಕ್ಕೆ ಒಂಥರ ಚೆನ್ನಾಗಿ ಅನ್ಸುತ್ತೆ. ಇಲ್ಲಿ ಫುಲ್ಲು ಹಸಿರು ನೋಡಿಸ್ತೇನೆ ನೋಡಿ.
ಈ ಅರ್ಕೇಶ್ವರನ ದೇವಸ್ಥಾನ ಅಂತೂ ಪ್ರಕೃತಿ ಮಡಿಲಿನಲ್ಲೇ ಇದೆ ಅಂತ ಅನ್ಸುತ್ತೇನು ಇದೆ. ಸುತ್ತಮುತ್ತಲ ಎಲ್ಲಿಂದ ಎಲ್ಲಿವರೆಗೂ ನೋಡಿದ್ರು ಬರೀ ಹಸಿರಿನ ಗದ್ದೆಗಳೇ ಕಾಣಿಸುತ್ತೆ. ನಾನು ಯಾವಾಗಲಾದ್ರೂ ಅಂದ್ಕೊಳ್ಳೋದು ಈ ದೇವಸ್ಥಾನಕ್ಕೆ ಇಲ್ಲಿಗೆ ಅಂತಲೇ ಬಂದು ಈ ದೇವರ ದರ್ಶನ ಮಾಡಿಕೊಂಡು ಸುತ್ತಮುತ್ತಲ ಇರುವಂಥ ಈ ಗದ್ದೆಗಳನ್ನೆಲ್ಲ ಒಂದು ರೌಂಡ್ ಹಾಕಬೇಕು ಅಂತ ಅಂದ್ಕೊಳ್ತೀನಿ. ಆದರೆ ಹೋಗೋಕ್ಕಾಗಲ್ಲ, ಸಮಯದ ಅಭಾವ. ಇವತ್ತು ಜಾಸ್ತಿ ಟೈಮ್ ಇಲ್ಲಿ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಮತ್ತು ಈ ದೇವಸ್ಥಾನ ಯಾವಾಗಲೂ ಖಾಲಿಯಾಗಿರುತ್ತೆ, ಜನನೇ ಇರೋದಿಲ್ಲ. ಒಂಥರ ಪ್ರಕೃತಿ ಪ್ರಿಯರಿಗೆ ಖಂಡಿತ ಈ ಜಾಗ ಇಷ್ಟ ಆಗುತ್ತೆ. ಹಾಗೆ ನಾವು ಹೋಗ್ತಾ ದಾರಿಯಲ್ಲಿ ನೋಡಿ ನಮಗೆ ಈ ಸಾಂಬ ಕಾಗೆ ಕಾಣಿಸ್ತು. ಈ ಕಾಗೆನ ನೋಡಿದ್ರೆ ಒಳ್ಳೆ ಫಲ ಅಂತ ಹೇಳ್ತಾರೆ. ಮತ್ತು ಈ ಕಾಗೆಗೆ ತುಂಬ ನಾಚಿಕೆ, ಅದು <laughs> ಜನನ ನೋಡಿದ ತಕ್ಷಣ ಹೋಗಿ ಬಚ್ಚಿಟ್ಕೊಂಡ್ಬಿಡುತ್ತೆ, ನಾಚಿಕೆ ಸ್ವಭಾವ ಅಲ್ಲ ಹಾಗಾಗಿ. ಆದರೆ ನಾವು ನೋಡಿದ್ವಿ, ನೋಡೋಣ ಇವತ್ತಿನ ದಿನ ಒಂಥರ ಶುಭನೇ, ಯಾಕೆಂದರೆ 5 ಲಿಂಗಗಳ ದರ್ಶನ ಮಾಡ್ತಾ ಇರೋದು ತುಂಬ ಸ್ಪೆಷಲ್ ಅಲ್ವಾ, ಹಾಗಾಗಿ. ಸೊ ಈಗ ನಾವು ಹೋಗ್ತಾ ಇದ್ದೀವಿ ಭ್ರಮರಾಂಬಿಕೆ ಮಲ್ಲಿಕಾರ್ಜುನನ ದರ್ಶನಕ್ಕೆ ಮುಡುಕುತೊರೆಗೆ. ಸೊ ಬನ್ನಿ ಹೋಗೋಣ. ಹಾಗೆ ನೋಡಿ ಎಷ್ಟು ಹಸಿರು, ನಂಗಂತೂ ಈ ಹಸಿರನ್ನು ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡೋಣವಾ ಅಂತ ಅನಿಸುತ್ತೆ. ಆದರೆ ಒಂದು ವಿಷಯ, ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳ್ತಾರಲ್ಲ ಹಾಗೆ ಇಲ್ಲಿ ನೋಡಿದಾಗ ಇಲ್ಲೇ ಇದ್ಬಿಡ್ಬೇಕಂತ ಅನಿಸುತ್ತೆ. ಬಟ್ ನಮ್ಮ ಸಿಟಿ ಲೈಫಿಂದ ಸ್ವಲ್ಪ ಬೇಜಾರು ಕಳೆಯೋಕೆ ಇರ್ಬೋದು, ಆದರೆ ಇಲ್ಲೇ ಇರೋದು ಎಷ್ಟು ಕಷ್ಟ ಅಂತ ಅಲ್ಲಿರೋರ್ಗೆ ಮಾತ್ರ ಗೊತ್ತಾಗುತ್ತೆ.
ಆದರೂ ಯಾವಾಗಲಾದರೂ ಒಂದೆರಡು ದಿನಕ್ಕೆ ಇಂಥ ಜಾಗಗಳಲ್ಲಿ ಬಂದು ಸ್ಟೇ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ ಅಲ್ವಾ? ಒಂಥರ ಸ್ಟ್ರೆಸ್ ಫ್ರೀ ಆಗುತ್ತೆ, ಮನಸ್ಸಿಗೆ ಖುಷಿ ಆಗುತ್ತೆ, ಮನಸ್ಸು ಹಗುರ ಆಗುತ್ತೆ. ಹಾಗೇ ನೋಡ್ತಾ ನೋಡ್ತಾ ನಾವೀಗ ಬಂದ್ವಿ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ. ಹಾಗೆ ಇದಕ್ಕೆ ಒಂದು ಅಷ್ಟು ಮೆಟ್ಲಿದೆ, ಸರಿಯಾಗಿ ಎಕ್ಸಾಕ್ಟಾಗಿ ನಂಬರ್ಸ್ ನನಗೆ ಗೊತ್ತಿಲ್ಲ. ಇದು ಎಂಟ್ರೆನ್ಸು, ಇಲ್ಲಿಂದಾನೇ ಸ್ಟೆಪ್ಸು ಶುರುವಾಗುತ್ತೆ. ಇದನ್ನು ಹತ್ಕೊಂಡು ಮೇಲೆ ಹೋಗ್ಬೋದು. ನಮಗೆ ಪೂರ್ತಿ ಮೆಟ್ಲು ಹತ್ತೋದು ಬೇಡ ಅಂತಂದರೆ ಅರ್ಧ ದಾರಿಗೆ ನಾವು ಕಾರಲ್ಲಿ ಹೋಗಿ ಅಲ್ಲಿಂದ ಸ್ವಲ್ಪ ಸ್ಟೆಪ್ಸನ್ನು ಹತ್ಕೊಂಡು ಹೋಗ್ಬೋದು. ಲಾಸ್ಟ್ ಟೈಮ್ ಕೂಡ ನಾವು ಹಾಗೆ ಹೋಗಿದ್ವಿ, ಈ ಸಾರಿ ಕೂಡ ಹಾಗೆ ಹೋಗ್ತಾ ಇದ್ವಿ. ಸೊ ಇದಕ್ಕೆ ಮುಂಚೆ ಅಕ್ಕ ಜೊತೆ ಬಂದಾಗ ನಾವು ಆ ಪೂರ್ತಿ ಮೆಟ್ಲುಗಳನ್ನು ಹತ್ಕೊಂಡು ಹೋಗಿದ್ವಿ. ಎಲ್ಲರೂ ಇದ್ರು, ಮಕ್ಕಳೆಲ್ಲರೂ ಇದ್ರು. ಸೊ ಮಾತಾಡ್ಕೊಂಡಿದ್ದು ಹತ್ತಿದೆ ಗೊತ್ತಾಗ್ಲಿಲ್ಲ. ಈಗಲೂ ಹತ್ಬೋದು, ಆದರೆ ಸಮಯ ಇಲ್ಲ, ಸಮಯ ತುಂಬ ಕಡಿಮೆ ಇದೆ. ನಾವು ಕರೆಕ್ಟ್ ಟೈಮ್ಗೆ ಬ್ಯಾಂಗ್ಳೂರು ಕೂಡ ರೀಚ್ ಆಗಬೇಕು. ನಿಮಗೆ ಗೊತ್ತು ಬ್ಯಾಂಗ್ಳೂರು ಟ್ರಾಫಿಕ್ ಹೇಗಿರುತ್ತೆ ಅಂತ. ಆಮೇಲೆ ತುಂಬ ಲೇಟ್ ಆಗಿಬಿಟ್ರೆ ನಾಳೆ ತನುಷ್ಗೆ ಕಾಲೇಜ್ ಇದೆ, ಬೆಳಿಗ್ಗೆ ಬೇಗ ಎದ್ದೊಳ್ಬೇಕು. ಸೊ ಹಾಗಾಗಿ ನಾ ರಿಸ್ಕ್ ತಗೊಳ್ಳೋದು ಬೇಡ, ಅರ್ಧ ದಾರಿವರೆಗೆ ಕಾರಲ್ಲಿ ಹೋಗಿ ಆಮೇಲೆ ಇರೋಷ್ಟು ಸ್ಟೆಪ್ಸ್ಗಳನ್ನು ಹತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಬೇರೆ ಏನು ಚಾಯ್ಸ್ ಇಲ್ಲ, ಪೂರ್ತಿ ದೇವಸ್ಥಾನದವರೆಗೂ ವೆಹಿಕಲ್ಸ್ ಹೋಗೋದಿಲ್ಲ. ಹಾಗೆ ಇಲ್ಲಿ ಲಾಸ್ಟ್ ಟೈಮ್ ಬಂದಾಗ ದೇವರ ಒಂದು ದೇವಸ್ಥಾನ ಏನಿದೆ ಅದನ್ನು ರೆಡಿ ಮಾಡ್ತಾ ಇದ್ರು. ಈಗಲೂ ಮಾಡ್ತಾನೇ ಇದ್ದಾರೆ. ಏನೋ ಒಂದು ಚೂರು ಕೆಲಸ ಆಗಿರ್ಬೋದು ಅಷ್ಟೇ, ಇನ್ನೂ ಪೂರ್ತಿ ತುಂಬ ಕೆಲಸ ಬಾಕಿ ಇದೆ ಅಂತ ಅನಿಸುತ್ತೆ. ಹಳೆ ದೇವಸ್ಥಾನ ಚೆನ್ನಾಗಿತ್ತು, ಬಟ್ ಈಗ ಇನ್ನೂ ಚೆನ್ನಾಗಿ ರೆಡಿ ಮಾಡೋಕ್ಕೋಸ್ಕರ ದೇವಸ್ಥಾನನ ತೆಗೆದು ಬಿಟ್ಟಿದ್ದಾರೆ. ಮತ್ತು ಶೆಡ್ಡಲ್ಲೇ ದೇವ್ರುಗಳನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಅದು ಯಾವಾಗ ರೆಡಿ ಆಗುತ್ತೋ ಗೊತ್ತಿಲ್ಲ, ಆದರೆ ತುಂಬ ಟೈಮ್ ಹಿಡಿಯತ್ತೆ ಅಂತ ಅನ್ನಿಸ್ತು ನನಗೆ ದೇವಸ್ಥಾನದ ಪೂರ್ತಿ ರಿಪೇರ್ ಕೆಲಸ ನೋಡುವಾಗ. ಇನ್ನೂ ಗೋಡೆಗಳ ನಿರ್ಮಾಣನೇ ಆಗಿಲ್ಲ, ಬರೀ ಏನು ಹೇಳ್ತಾರೆ ಫೌಂಡೇಶನ್ ಅಷ್ಟೇ ಆಗಿದೆ. ಸೊ ಸುಮಾರು ಟೈಮ್ ಹಿಡಿಯತ್ತೆ. ಇಲ್ಲಿ ನಂದಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಅದನ್ನು ನಿಲ್ಲಿಸ್ಕೊಂಡಿದ್ದಾರೆ. ಈಗ ನಾವು ಮೆಟ್ಲುಗಳನ್ನು ಹತ್ಕೊಂಡು ಹೋಗ್ತಾ ಇದೀವಿ. ಒಂದು 100 ಸ್ಟೆಪ್ಸ್ ಇರಬಹುದು ಅಂತ ಅಂದ್ಕೊಳ್ತೀನಿ, ಎಕ್ಸಾಕ್ಟ್ ನಂಬರ್ಸ್ ಗೊತ್ತಿಲ್ಲ. <laughs> ಹಾಗಾಗಿ ಸ್ವಲ್ಪ ಮೇಲೆ ಹತ್ಕೊಂಡು ಹೋಗಬೇಕಾಗತ್ತೆ. ಇದಂತೂ ಇಲ್ಲಿಂದ ನಾವು ಪೂರ್ತಿ ದೂರ ದೂರದವರೆಗೂ ನೋಡ್ಬೋದು. ಹಾಗೆ ಕಾವೇರಿ ನದಿಯ ಒಂದು ದೃಶ್ಯ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನನಗೆ. ಅದಕ್ಕೆ ಏನೋ ಈ ಮೈಸೂರು ಸೈಡು, ತಲಕಾಡು, ಸೋಮನಾಥ್ಪುರ, ಹಾಗೆ ಮಂಡ್ಯ ಸೈಡು, ಆ ಸೈಡೆಲ್ಲ ಬರಬೇಕು ಅಂತಂದರೆ ಭಾಳ ಖುಷಿ ಅಂತ ಅನಿಸುತ್ತೆ. ಅದು ಯಾಕೆ ಎಷ್ಟು ಸಾರಿ ಬೇಕಾದರೂ ನಾನು ಈ ಕಡೆ ಈ ಜಾಗಗಳಿಗೆ ಬರೋಕ್ಕೆ ರೆಡಿ. ಬೇಡ ಎಷ್ಟು ಸಾರಿ ಹೋಗಿದ್ದೀನಪ್ಪ ನಂಗೆ ಬೋರ್ ಆಯಿತು ಅಂತ ಹೇಳೋದೇ ಇಲ್ಲ. ಯಾವಾಗ ಕರೆದ್ರೂ ರೆಡಿಯಾಗಿ ಹೊರಡ್ತಾ ಇರೋದೇ ಕೆಲಸ. ಯಾಕೆಂದರೆ ಅಷ್ಟೊಂದು ಇಷ್ಟ ನನಗೆ ಈ ಜಾಗಗಳು. ಸೊ ನೋಡಿ, ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿಯವರ ದೇವಸ್ಥಾನ. ಹಾಗೆ ಮೇಲ್ಗಡೆ ನಿಮಗೂ ಕೂಡ ತೋರಿಸ್ತೀನಿ ದೇವಸ್ಥಾನದ ಒಂದು ಕೆಲಸ ಏನು ನಡೀತಾ ಇದೆ, ಅದು ಎಷ್ಟು ನಡೆದಿದೆ, ಇನ್ನೂ ಎಷ್ಟೊಂದು ಕೆಲಸ ಬಾಕಿ ಇದೆ ಅಂತ.
ಅಲ್ಲಿ ಅದೇ ದೇವಸ್ಥಾನ ಬಂದಾಯ್ತು.
ಸ್ವಲ್ಪ ಸ್ಟೆಪ್ಸನ್ನು ಹತ್ಕೊಂಡು ಹೋಗೋದಿತ್ತು. ಹಾಗೆ ಬಿಸಿಲು ಇರಲಿಲ್ಲ ಸದ್ಯ, ಇಲ್ಲ ಅಂದರೆ ಟಯರ್ಡ್ ಆಗಿಬಿಡತ್ತೆ. ಬೆಳಗ್ಗೆಯಿಂದ ಬರೀ ಓಡಾಟ, ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಾ ಇತ್ತು. ಹಾಗೆ ಮರಳಲ್ಲಿ ಅಂದರೆ ತಲಕಾಡಲ್ಲಿ ಮರಳೇಶ್ವರ ಹಾಗೆ ಪಾತಾಳೇಶ್ವರನಿಗೆ ಹೋಗೋ ಮರಳಿನ ದಾರಿ ಇದೆಲ್ಲ, ಅದರಲ್ಲಿ ಸ್ವಲ್ಪ ನಡೆಯೋದು ಕಷ್ಟ ಆಗುತ್ತೆ. ಬಟ್ ಆವಾಗಲೂ ಚೆನ್ನಾಗಿತ್ತು ದರ್ಶನ. ಹಾಗೆ ಈಗ ಕೊನೆ ದೇವಸ್ಥಾನ, ಇಲ್ಲಿ ದರ್ಶನ ಮಾಡಿಕೊಂಡು ಇನ್ನು ಮನೆ ಕಡೆಗೆ ಹೊರಡೋದಷ್ಟೇ ಬಾಕಿ. ಸೊ ಸ್ವಲ್ಪ ಸ್ಟೆಪ್ಸನ್ನು ಹತ್ತುವಾಗ ಸ್ವಲ್ಪ ಎದುಸಿರು ಬಿಟ್ಟಂಗೆ ಆಗುತ್ತೆ. ಹಾಗೆ ಇಲ್ಲಿಂದ ವ್ಯೂ ನೋಡಿದ್ರೆ ಮಾತ್ರ ಅಬ್ಬಾ ಎಷ್ಟು ಚೆನ್ನಾಗಿದೆ ಅಂತೀರಾ. ಹಾಗೆ ಸೂರ್ಯ ಮುಳುಗ್ತಾ ಇದ್ದಾನೆ, ಇನ್ನೂ ಟೈಮ್ ಇದೆ, ಬಟ್ ಕಾಣಿಸ್ತಾ ಇದೆ ನಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ವ್ಯೂ. ಕಾವೇರಿ ನದಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ದೇವಸ್ಥಾನ ಲಾಸ್ಟ್ ಟೈಮ್ ಬಂದಾಗ ಕೂಡ ಅಂದರೆ ರೆನೋವೇಷನ್ ಮಾಡ್ತಾಯಿದ್ರು, ದೇವಸ್ಥಾನದ ನಿರ್ಮಾಣದ ಕೆಲಸ ನಡೀತಾ ಇದೆ. ನಾನು ಅಂದ್ಕೊಂಡಿದ್ದೆ ಈಗ ಆಗೋಗ್ಬಿಟ್ಟಿರುತ್ತೆ ಅಂತ, ಬಟ್ ಇಲ್ಲ, ಇನ್ನೂ ಸುಮಾರು ಕೆಲಸ ಬಾಕಿ ಇದೆ. ಎಷ್ಟು ಟೈಮ್ ಹಿಡಿಯುತ್ತೋ ಗೊತ್ತಿಲ್ಲ. ಬರೀ ಪಾಯ ಹಾಕೋ ಥರ ಮಾತ್ರ ಹಾಕಿದ್ದಾರೆ, ಇನ್ನೂ ಗೋಡೆಗಳು ಎದ್ದಿಲ್ಲ, ಏನೂ ಇಲ್ಲ, ಸುಮಾರು ಕೆಲಸ ಬಾಕಿ ಇದೆ. ಹಾಗೆ ಇಲ್ಲಿ ಅನೌನ್ಸ್ ಮಾಡ್ತಾ ಇರ್ತಾರೆ, ಯಾರಾದರೂ ದೇವಸ್ಥಾನದ ನಿರ್ಮಾಣಕ್ಕೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಏನಾದರೂ ಸಹಾಯ ಮಾಡೋದಿದ್ರೆ ಮಾಡಿ ಅಂತ ಹೇಳ್ತಿರ್ತಾರೆ. ಸೊ ಅದು ಇಷ್ಟ ಇರೋರು ಕೊಡ್ಬೋದು. ಸಾಯಂಕಾಲದ ಸಮಯ ಗೋಪುರದ ಹತ್ರ ಸೂರ್ಯನ ದರ್ಶನ ನೋಡಿ ಎಷ್ಟು ಚೆನ್ನಾಗಿತ್ತು. ಹಾಗೆ ದೇವಸ್ಥಾನದ ನಿರ್ಮಾಣ ಕೆಲಸ ನಡೀತಾ ಇದೆಲ್ಲ, ಹಾಗಾಗಿ ಸ್ವಲ್ಪ ಜನ ಇರೋ ಹಾಗೆ ಅನಿಸುತ್ತೆ. ಆ ಸಣ್ಣ ಸಣ್ಣ ಮಂಟಪಗಳೇನಿದೆ ಅಲ್ಲೇ ದೇವರುಗಳನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಅದು ಯಾವಾಗ ದೇವಸ್ಥಾನ ಕಟ್ಟಿ ಆ ಗರ್ಭಗುಡಿಯಲ್ಲಿ ದೇವರ ಪ್ರತಿಷ್ಠಾಪನೆ ನಡೆಯುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ದೇವರ ದರ್ಶನಕ್ಕೆ ಹೋಗೋಣ. ದೇವರ ದರ್ಶನಕ್ಕೆ ಹೋದಾಗ ಅಮ್ಮನವರ ಒಂದು ಆಶೀರ್ವಾದವಾಗಿ ನನಗೆ ಹಸಿರಿನ ಬಳೆಗಳನ್ನು ಕೊಟ್ಟರು. ಕೇಳಕ್ಕೆ ಮುಂಚೆನೇ ಅಮ್ಮನವರ ಆಶೀರ್ವಾದವಾಗಿ ಬಳೆಗಳು ಸಿಕ್ಕಿದ್ರೆ ಕೇಳಬೇಕಾ, ತುಂಬ ಖುಷಿ ಆಯಿತು. ಬೆಳಗ್ಗೆಯಿಂದ ಓಡಾಡಿ 5 ದೇವಸ್ಥಾನಗಳನ್ನು ಸುತ್ತಾಡ್ಕೊಂಡು ಬಂದಾಗ ಕೊನೆಗೂ ನಮಗೆ ಒಂದು ಆಶೀರ್ವಾದದ ರೀತಿಯಲ್ಲಿ ಬಳೆ ಸಿಕ್ಕಿದಾಗ ತುಂಬ ಖುಷಿ ಆಯಿತು. ಇವತ್ತಿನ ದಿನ ಸಾರ್ಥಕ ಆಯಿತು ಅಂತ ಹೇಳ್ಬೋದು. ಜಾಸ್ತಿ ದೇವರಲ್ಲಿ ಕೇಳ್ಕೊಳ್ಳೋದೇನು, ಒಂದು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರಬೇಕು. ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಆರೋಗ್ಯ ಭಾಗ್ಯ ಇರಬೇಕು. ಆರೋಗ್ಯ ಇಲ್ಲ ಅಂತಂದರೆ ಮನಸ್ಸಲ್ಲಿ ನೆಮ್ಮದಿನೂ ಇರಲ್ಲ, ಮನೆಯಲ್ಲಿ ಒಂದು ಖುಷಿ ಅನ್ನೋದಾಗಲಿ ಸಂತೋಷ ಅನ್ನೋದಾಗಲಿ ಇರಲ್ಲ. ಎಷ್ಟೇ ದುಡ್ಡಿದ್ರೂ ನಾವು ಆರೋಗ್ಯನ ಕೊಂಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಆರೋಗ್ಯವಾಗಿರಬೇಕು, ಆವಾಗಲೇ ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲವೂ ಇರುತ್ತೆ. ಆರೋಗ್ಯನ ಕಾಪಾಡ್ಕೊಳ್ಳೋದು ನಮ್ಮ ಕೈಯಲ್ಲೇ ಇದೆ. ಆದಷ್ಟು ನಮ್ಮ ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೋಬೇಕು. ಸೊ ಭಗವಂತ ಕೇಳ್ದೇ ಕೊಡ್ತಾನೆ, ಕೇಳ್ದೇ ಕೊಡ್ತಾನೆ, ಹಾಗೆ ಕೇಳದೆ ದುಃಖನೂ ಕೊಡ್ತಾನೆ. ದುಃಖ ಕೊಟ್ಟಾಗ ಕುಗ್ಗಬಾರ್ದು, ಸುಖ ಕೊಟ್ಟಾಗ ಹಿಗ್ಗಬಾರ್ದು ಅಂತ ದೊಡ್ಡವ್ರು ಹೇಳ್ತಾರಲ್ಲ, ಅದನ್ನೆಲ್ಲನೂ ಫೇಸ್ ಮಾಡಬೇಕು. ಕಷ್ಟ ಬಂದಾಗ ನಾವು ತುಂಬ ಸ್ಟ್ರಾಂಗ್ ಆಗ್ತೀವಿ, ಹಾಗೆ ಸುಖ ಬಂದಾಗ ಮೆರಿಬಾರ್ದು, ಹಿಂದಿನ ಅಂದರೆ ಕಷ್ಟಪಟ್ಟ ದಿನಗಳನ್ನು ಮರಿಬಾರ್ದು, ನಮ್ಮ ರೂಟ್ ಏನಿರುತ್ತೆ ಅದನ್ನು ಮರಿಬಾರ್ದು ಅಂತ ಹೇಳ್ತಾರೆ. ನಾವು ಬಂದ ಆ ದಾರಿ ಏನಿದೆ, ಒಂದೊಂದು ಮೆಟ್ಲನ್ನು ಹತ್ಕೊಂಡು ನಾವು ಒಂದು ಸ್ಟೇಜ್ಗೆ ಅಂತ ಬಂದಿರ್ತೀವಿ. ಆ ಹಿಂದಿನ ಮೆಟ್ಲನ್ನು, ಮೊದಲನೇ ಮೆಟ್ಲನ್ನು ಯಾವತ್ತೂ ಮರಿಬಾರ್ದು. ಸೊ ಹಾಗಾಗಿ ಕಷ್ಟ ಬಂದಾಗ ಕುಗ್ಗಬೇಡಿ, ಸುಖ ಬಂದಾಗ ಹಿಗ್ಬೇಡಿ, ನಾಲ್ಕು ಜನಕ್ಕೆ ಸಹಾಯ ಆಗೋ ಹಾಗೆ ನಡ್ಕೊಳ್ಳಿ, ನಾಲ್ಕು ಜನಕ್ಕೆ ಒಳ್ಳೆಯದನ್ನೇ ಮಾಡಿ, ಒಳ್ಳೆ ಮಾತುಗಳನ್ನು ಆಡಿ ಅಂತ ಹೇಳ್ತೀನಿ. ಯಾವಾಗಲೂ ಆದಷ್ಟು ನಾವು ಒಳ್ಳೆ ಮನಸ್ಸಿಂದ ಒಳ್ಳೇದಾಗಲಿ ಅಂತ ಅಂದಾಗ ನಮಗೂ ಕೂಡ ಆಟೋಮೆಟಿಕ್ಕಾಗಿ ಅವ್ರ ಕಡೆಯಿಂದ ಒಳ್ಳೆಯದೇ ಆಗುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಏನು ಮಾಡಿರ್ತೀವೋ ಅದೇ ನಮ್ಗೆ ವಾಪಸ್ ಬರುತ್ತೆ ಅಂತ. ಸೊ ಆದಷ್ಟು ಒಳ್ಳೆಯದನ್ನು ಮಾಡಿದಾಗ ನಮಗೂ ಅದೇ ವಾಪಸ್ ಬರುತ್ತೆ ಅಷ್ಟೇ. ನನಗೆ ಬೇರೆ ಏನೂ ನಾನು ಕೇಳ್ಕೊಳಕ್ಕೆ ಹೋಗಲ್ಲ. ನಾನು ಆಸ್ತಿ ಬೇಕು, ಈ ಥರ ಒಂದು ಬಂಗ್ಲೆ ಬೇಕು, ಆ ಕಾರ್ ಬೇಕು, ಯಾರೂ ಕೇಳ್ಕೊಳ್ಳಲ್ಲ ಅಂದ್ಕೊಳ್ತೀನಿ. ಯಾಕೆಂತಂದರೆ ಮೇಯ್ನಾಗಿ ಬೇಕಾಗಿರೋದು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ. ಇದಿಷ್ಟನ್ನು ಭಗವಂತ ಕರುಣಿಸ್ಕೊಟ್ಬಿಟ್ರೆ ನಿಜವಾಗ್ಲೂ ಅದೊಂದು ಸರಳವಾದ ಸಿಂಪಲ್ ಆದ ಜೀವನ, ಅದನ್ನು ನಡ್ಸ್ಕೊಂಡು ಹೋಗ್ಬಿಟ್ರೆ ಸಾಕು. ತುಂಬ ಜಾಸ್ತಿ ಇದ್ದರೆ ಒಂಥರ ಅದರಲ್ಲೇ ಬರೋ ಕಷ್ಟಗಳು ಜಾಸ್ತಿ, ಏನೂ ಇಲ್ಲ ಅಂದರೆ ಅದರಿಂದ ಇನ್ನೊಂದು ಥರ ಕಷ್ಟ. ಹಾಗಾಗಿ ಯಾವಾಗಲೂ ನಮ್ಮ ಜೀವನ ಒಂದೇ ಥರ ನಿಂತ ನೀರಾಗಿರಬಾರ್ದು, ಹರಿಯೋ ನೀರು ಹಾಗೆ, ಅಂದರೆ ಹರಿಯೋ ನೀರಂದ್ರೂ ಕೂಡ ರಭಸವಾಗಿ ಹರಿಯೋ ಥರ ಕೂಡ ಇರಬಾರ್ದು, ನಿರ್ಮಲವಾಗಿ ನಿಧಾನಕ್ಕೆ ಹರಿಯೋ ಅಂಥ ಒಂದು ನದಿ ಆಗಿರ್ಬೇಕು. ಆವಾಗಲೇ ನಮ್ಮ ಜೀವನ ಸುಖವಾಗಿರುತ್ತೆ, ಯಾವ ಕಷ್ಟಗಳು ಇರೋದಿಲ್ಲ. ಸೊ ಆದಷ್ಟು ಒಳ್ಳೆ ಮನಸ್ಸಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋಣ. ಎಲ್ರಿಗೂ ಕಷ್ಟ, ಸುಖ, ನೋವು ಇದ್ದೇ ಇರುತ್ತೆ, ಅದನ್ನೆಲ್ಲನೂ ಫೇಸ್ ಮಾಡಿಕೊಂಡು ಮುಂದೆ ಹೋಗ್ತಾ ಇರಬೇಕು. ಆವಾಗಲೇ ನಮ್ಮ ಜೀವನ ನಡೆಯೋದು. ಇಲ್ಲ ಅಂತಂದರೆ ನಿಂತ ನೀರಾಗ್ಬಿಡುತ್ತೆ. ನಿಂತ ನೀರಾದರೆ ಏನಾಗುತ್ತೆ ಹೇಳಿ? ಕೊಳೆತು ನಾರತ್ತೆ. ಅದಕ್ಕಿಂತ ಅದನ್ನೆಲ್ಲ ಬಿಟ್ಟು ಮುಂದಕ್ಕೆ ಹೋಗ್ತಾ ಇರೋಣ ಅಲ್ವಾ? ಸೊ ಇವತ್ತಿನ ದಿನ ಅಂತೂ ತುಂಬ ಚೆನ್ನಾಗಿತ್ತು, ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. 5 ಲಿಂಗಗಳ ದರ್ಶನ ಮಾಡ್ಕೊಂಡು ಬಂದ್ವಿ. ಇಷ್ಟೆಲ್ಲ ಆಗೋಷ್ಟರಲ್ಲಿ ನಮ್ಮ ಯಜಮಾನ್ರು ನಂಗೆ ನಿದ್ದೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಅವ್ರಿಗೆ ಒಂದು ಟೀ ಕೊಡ್ಸೋಣ ಅಂತ. ಇಲ್ಲಿ ಹಳ್ಳಿಗಳ ಕಡೆ ನೀವು ಕೇಳಿರ್ತೀರ ಪೆಟ್ಟಿ ಅಂಗಡಿ ಅಂತ. ನಮ್ಮ ಹಳ್ಳಿಗಳ ಸೈಡೆಲ್ಲ ಈ ಥರನೇ ಅಂಗಡಿಗಳಿರುತ್ತೆ. ಇಲ್ಲಿ ಬ್ಯಾಂಗ್ಳೂರಲ್ಲಿ ನಿಮ್ಗೆ ಒಳ್ಳೊಳ್ಳೆ ಸ್ಟಾರ್ ಹೋಟೆಲ್ಗಳು ಸಿಕ್ಬಿಡುತ್ತೆ. ಹಳ್ಳಿನಲ್ಲಿ ಈ ಥರ ಪುಟ್ ಪುಟಾಣಿ ಪೆಟ್ಟಿ ಅಂಗಡಿ ಇರುತ್ತೆ. ಅದರಲ್ಲಿ ಟೀ ಕಾಫಿ ಕುಡಿಯೋದೇ ಮಜಾ. ಹಾಗೆ ಅಲ್ಲಿ ಕುರ್ಕುಲ್ ತಿಂಡಿ ಎಲ್ಲ ಮಾರ್ತಾ ಇರ್ತಾರೆ, ಅದೆಲ್ಲನೂ ಟೇಸ್ಟ್ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ. ಬಟ್ ನಮಗೆ ಆ ತಿಂಡಿ ತಿನ್ನೋ ಮೂಡ್ ಇರಲಿಲ್ಲ, ಬಟ್ ಓನ್ಲಿ ಟೀ ಮಾತ್ರ ಬೇಕಾಗಿತ್ತು. ಸೊ ಟೀ ಕುಡಿದ್ಬಿಟ್ಟು ಬ್ಯಾಂಗ್ಳೂರ್ ಹತ್ರ ಬಂದ್ವಿ. ಅಪ್ಪ, ಈ ಟ್ರಾಫಿಕ್ ನೋಡಿ ಸಾಕು ಸಾಕಾಯಿತು. ಪ್ರತಿಯೊಂದು ಸಿಗ್ನಲಲ್ಲೂ ನಿಲ್ಲಿಸಿ ನಿಲ್ಲಿಸಿ ಮನೆಗೆ ಹೋಗೋಷ್ಟರಲ್ಲಿ ಸಾಕು ಸಾಕಾಯಿತು. ಅಂತೂ ಇಂತೂ ಮಾನ್ಯತಾ ಟೆಕ್ ಪಾರ್ಕ್ ಹತ್ರ ಬಂದ ತಕ್ಷಣ ಅಪ್ಪ ನಮ್ಮ ಮನೆಗೆ ಬಂದ್ವಿ ಅನ್ನೋಷ್ಟ್ರ ಮಟ್ಟಿಗೆ ಖುಷಿಯಾಗ್ಬಿಡತ್ತೆ ಅಲ್ಲ. ಎಷ್ಟೇ ದೂರ ಹೋಗಿದ್ರು ಬೆಳಗ್ಗೆ ಈ ಜಾಗಕ್ಕೆ ಹೋಗ್ತಾ ಇದ್ದೀವಿ ಅಂತ ಖುಷಿ ಇರುತ್ತೆ. ಸಾಯಂಕಾಲ ಆಗ್ತಾ ಇದ್ದಂಗೆ ಅಪ್ಪ ಸದ್ಯ ನಮ್ಮ ಮನೆಗೆ ಹೋದರೆ ಸಾಕು ಅಂತ ಅನಿಸ್ತೈತೆ ನನಗೆ. ಎಷ್ಟೋ ಸರಿ ನಾನೆಲ್ಲ ವೀಡಿಯೋಗಳಲ್ಲೂ ಹೇಳಿದ್ದೀನಿ ಟ್ರಾವೆಲ್ ಮಾಡುವಾಗ, ನಿಮಗೂ ಹಾಗೆ ಅನಿಸುತ್ತಾ? ಎಲ್ರಿಗೂ ಹಾಗೆ ಅನಿಸುತ್ತಲ್ಲ, ಮನೆ ಅಂದ್ರೇ ಹಾಗೆ, ಮನೆಯೇ ಮಂತ್ರಾಲಯ ಅಲ್ವಾ? ಸೊ ಹಾಗಾಗಿ ಈಗ ಮನೆಗೆ ಬಂದ್ವಿ. ಮನೆಗೆ ಹೋದ ತಕ್ಷಣವೇ ನಮ್ಮ ಮಕ್ಕಳು ಏನು ಮಾಡೋದು, ನಾನು ಏನಾದರೂ ತಂದಿರ್ತೀನಿ ಅಂತ ಬರ್ತಾರೆ. KM ದೊಡ್ಡಿಯಲ್ಲಿ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ನಲ್ಲ, ಅಲ್ಲಿ ಸ್ವಲ್ಪ ಹೂವು ಮತ್ತು ಅವರೆಕಾಯಿ ಮತ್ತು ತೊಗರಿಕಾಯಿ ಈಗ ಫ್ರೆಶ್ಶಾಗಿ ಸಿಗ್ತಾ ಇದೆ, ಅದೆಲ್ಲನೂ ತೊಗೊಂಬಂದಿದೆ. ಸೊ ಅದನ್ನೆಲ್ಲನೂ ತೊಗೊಂಡು ಹೋಗ್ತಾ ಇದ್ದಾನೆ. ತನುಷ್ ಬಂದ, ಹಾಗೆ ಜೊತೆಗೆ ಶಶಾಂತ್ ಕೂಡ ಬಂದಿದ್ದಾನೆ. ಸೊ ಇವತ್ತಿನ ಜರ್ನಿ ತುಂಬಾ ಚೆನ್ನಾಗಿತ್ತು. ಮತ್ತು ಹಾಗೆ ಸ್ವಲ್ಪ ಸುಸ್ತು ಕೂಡ ಆಯಿತು, ಬಿಸಿಲು ಹಾಗೆ ತಲಕಾಡಿನ ಮರಳಿನಲ್ಲಿ ನಡೆಯೋದಿದೆಲ್ಲ ಅದು ಸ್ವಲ್ಪ ಟಯರ್ಡ್ ಅಂತ ಅನಿಸುತ್ತೆ. ಆವಾಗಲೂ ದೇವರ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ಸದ್ಯಕ್ಕೆ ಮನೆಗೆ ಬಂದ್ವಿ. ಹಾಗೆ ಮೀಶೋಯಿಂದ ನಾನು ಎರಡು ಅತಿಥಿಗಳನ್ನು ನಮ್ಮ ಮನೆಗೆ ಕರೆಸ್ಕೊಂಡಿದ್ದೀನಿ. ಅವೆರಡು ಅತಿಥಿಗಳು ಯಾರು ನೋಡಿ, ನಿಮ್ಗೇನಾದರೂ ಕಾಣಿಸುತ್ತಾ ನೋಡಿ. ಇವೇ ಎರಡು ಮುದ್ದಾದ ಏನು ಹೇಳ್ತಾರೆ, ಗುಲಾಬಿ ಬಣ್ಣದ ಫ್ಲೆಮಿಂಗೋ. ಇದನ್ನು ತುಂಬ ದಿನದಿಂದ ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಒಂದೆರಡು ಸಾರಿ ಆರ್ಡ್ರ್ ಮಾಡಿ ಕ್ಯಾನ್ಸಲ್ ಆಗಿತ್ತು, ಅಂದರೆ ಸ್ಟಾಕ್ ಇರಲಿಲ್ಲ. ಸೊ ಹಾಗಾಗಿ ಆಮೇಲೆ ಸಿಕ್ತು. ಸೊ ತೊಗೊಂಡಿದ್ದೀನಿ. ಹೆಂಗೆ ಕಾಣಿಸ್ತಾ ಇದೆ ಹೇಳಿ, ಚೆನ್ನಾಗಿದೆ ಅಲ್ಲ? 9:05 ಔಟ್ಸೈಡ್ ಎಲ್ಲ ಕಡೆ ಹೋಗಿ ಬಂದ್ಬಿಡ್ಬೋದು, ಆದರೆ ಬ್ಯಾಂಗ್ಳೂರಿಗೆ ಬಂದ ತಕ್ಷಣ ಸಿಕ್ಕಾಕೊಳ್ತೀವಿ ನೋಡಿ ಟ್ರಾಫಿಕಲ್ಲಿ. ಅಬ್ಬಾ ಬಾಪ್ರೆ, ಯಾಕಾದರೂ ಹೋದ್ವೋ ಅಂತ ಅನಿಸ್ಬಿಡುತ್ತೆ, ಅಷ್ಟೊಂದು ಟ್ರಾಫಿಕ್. ಅದು ಈ ಪೀಣ್ಯದಿಂದ ಹೆಬ್ಬಾಳ ಫ್ಲೈಓವರು, ಅಲ್ಲಿಂದ ನಮ್ಮ ಮನೆ ಹತ್ರಕ್ಕೆ ಬರೋ ಅಷ್ಟೊತ್ತಿಗೆ ಸಾಕು ಸಾಕಾಗುತ್ತೆ, ಅದು ಎಷ್ಟು ಟ್ರಾಫಿಕ್ ಇರುತ್ತೆ. ಸದ್ಯ ಈಗ 9:05 ಆಗಿದೆ ಟೈಮು. ಈಗ ಬಂದಿದ್ದೀವಿ ನಮ್ಮ ಮನೆಗೆ. ಸೊ ಇವತ್ತಿನ ವ್ಲಾಗು, ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು, ಪಂಚಲಿಂಗ ದರ್ಶನ ಮಾಡಿದ್ದು. ಸೊ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ನಿಲ್ಲಿಸ್ತೀನಿ. ಫಸ್ಟ್ಗೆ ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಆಮೇಲೆ ಮಲ್ಕೊಂಡ್ಬಿಡೋದು. ಆದರೆ ಕೆಲಸ ಇದೆ ನಾಳೆಗೋಸ್ಕರ, ನನ್ನ ಮಗನ ಕಾಲೇಜ್ ಇದೆ ಅಲ್ಲ, ಸೊ ಪ್ರಿಪೇರ್ ಮಾಡಬೇಕು. ಅದಕ್ಕೆ ನಾಳೆಗೆ ಬ್ರೇಕ್ಫಾಸ್ಟ್ ಏನು ಮಾಡಬೇಕು, ಅಡುಗೆ ಏನು ಮಾಡಬೇಕು, ಅದೆಲ್ಲದಕ್ಕೂ ಇದೆಯಾ ಅದೆಲ್ಲ ನೋಡಿ ಚೆಕ್ ಮಾಡಿ ಡಿಶ್ ವಾಷರಲ್ಲಿ ಪಾತ್ರೆ ಹಾಕಿದ್ನಿ, ಅಂದರೆ ಜೋಡಿಸಿಟ್ಟಿದ್ದೆ. ಈಗ ಅದನ್ನು ವಾಷಿಂಗ್ ಹಾಕಿ ತೆಗೆದಿಟ್ಬಿಡ್ಬೇಕು, ಆಮೇಲೆ ಹೋಗಿ ಮಲ್ಕೊಳ್ಳೋದು. ಸೊ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ನಿಲ್ಲಿಸ್ತೀನಿ. ಓಕೆನಾ? ಎಲ್ರಿಗೂ ನಮಸ್ಕಾರ. <laughs>